ಏನೇ ದುರ್ಗಮ್ಮ, ಉಂಡೆ? ಇನ್ನ ಇಲ್ಲ ಕಣೆ, ಉಣ್ಬೇಕು. ಬಾರೆ ನಿಂಗಮ್ಮ, ಬಾ. ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೂ ಇಲ್ಲ ಕಣೆ, ಇಲ್ಲೇ ನಮ್ಮ ಕಾವೇರಿ ಇಲ್ಲೇ ಎಲ್ಲ ಆಟ ಆಡಕ್ ಹೋಗ್ಯವಳೆ, ಕರ್ಕೊಂಬರೋಣ ಅಂತ ಹೋಗ್ತಿದ್ದೆ. ಹಾ, ಹೌದೇನು? ನಿನ್ ಮೊಮ್ಮಗಳು ನಿಮ್ಮನೆಗೆ ಇದ್ದಾಳ ಇವಾಗ? ಯಾಕೆ, ಅವ್ರ ಅಮ್ಮನ ಜೊತೆಗೆ ಇಲ್ವೇ? ಅವ್ರ ಅಮ್ಮ ಅಪ್ಪನ ಜೊತೆಗೆ? ಇಲ್ಲ ಕಣೆ, ಅವ್ರ ಮನೆಗೆ ಏನೋ ಜಗಳ ಅದು ಇದು ಎಲ್ಲ ನಡೀತೈತಲ್ಲ, ಅದಕ್ಕೇನೆ ಇಲ್ಲಿ ಬೇಡ, ಸುಮ್ಮನೆ ಅದನ್ನೆಲ್ಲ ನೋಡಿದ್ರೆ ಅವಳಿಗೂ ಒಂಥರ ಮನ್ಸಿಗೆ ಆಘಾತ ಆದತು. ಮಕ್ಳು ಮನ್ಸು ಜಲ್ದಿ ಇದಾಗ್ಬಿಡುತ್ತೆ. ನಾವು ಗುದ್ದಾಡೋದು, ಅವರು ಮನ್ಸಿಗೆ ಬೇಜಾರಾಗೋದು, ಮಕ್ಕಳಿಗೆ ಆಘಾತ ಆದಂಗೆ ಆಗೋದು. ಅದಕ್ಕೆ ಏನು ಬೇಡ, ಅಲ್ಲೇ ಇರ್ಲಿ ಅಂತ ನಮ್ಮ ಅಳಿಯ ಇಲ್ಲೇ ಬಿಟ್ಟವನೆ. ನನ್ನ ಮೊಮ್ಮಗಳು ನಮ್ಮ ಜೊತೆಗೆ ಇರ್ತಾಳೆ. ಅವ್ರ ತಾತನೂ ಆಟ ಆಡ್ಸುತ್ತಲ್ಲ, ಇಲ್ಲೇ ಇದ್ದಾಳೆ. ಅದಕ್ಕೆ ಆಟ ಆಡಕ್ ಹೋಗಿದ್ಲು, ಕರ್ಕೊಂಡು ಹೋಗೋಣ, ಇನ್ನ ಉಂಡಿಲ್ಲ ಅಂತೇಳಿ ನೋಡೋಣ ಅಂತ ಬಂದೆ. ಇಲ್ಲೆಲ್ಲ ನಾನು ಬಂದಿದ್ಲೇನು? ಹ್ಞೂ, ಅವಾಗ್ಲೇನೆ ಆ ಮಂಜ ರಂಗ ಹುಡುಗರ ಜೊತೆಗೆ ಹೋಗ್ತಿದ್ಲಮ್ಮ. ಹಾ, ನಾನ್ ಬಾರೆ ಅಮ್ಮಣಿ ಅಂತಂದೆ, ನಾನು ಆಟ ಆಡಕ್ ಹೋಗ್ಬೇಕು ಅಂತೇಳಿ ಓಡೋದ್ಲು. ನಿಧಾನಕ್ಕೆ ಹೋಗು, ಬಿದ್ಗಿದ್ದಿ ಅಂತಂದೆ. ಹಂಗೂನು ಹೇಳಿರು ಓಡಲೇ ಹೋದ್ಲು. ಹೌದೇನು? ಹ್ಮ್, ಮತ್ತೆ ಇನ್ನೇನ್ ಸಮಾಚಾರ? ಕಡ್ಲೆ ಗಿಡ ಚೆನ್ನಾಗಿದಾವ ನಿಮ್ಮವು? ಹ್ಞೂ, ಚೆನ್ನಾಗಿದಾವಮ್ಮ. ಅಲ್ಲ ಕಣಿ, ನಿನ್ ಮಗಳು ಮಾವ ಏನು ಹಿಂಗ್ ಮಾಡ್ಯವನಿ ಸಾವ್ಕಾರ ಸಿದ್ದಪ್ಪ? ಎಳ್ನೇ ಹೆಂಡತಿ ಮಕ್ಳು ಊರಿಗೆ ಬಂದೇವ್ರೆ, ಅವ್ರ ಮನೆಗಂತೂ ದಿನ ಅವನನ್ ಜಗಳ ಅಲ್ವೇ ಇವಾಗ? ಹಾ, ನೀನೇನು ಕೇಳಿದ್ದೇನು? ಎಂದನ ಹೋಗಿದ್ದೆ ಅವ್ರ ಮನೆಗೆ? ಏ, ಎಳ್ನೇ ಹೆಂಡತಿ ಬಂದ್ಮೇಲೆ ನಾನಂತ ಅವ್ರ ಮನೆ ಕಡೆಗೆ ಹೋಗೇ ಇಲ್ಲಮ್ಮ. ಯಾಕ್ ಬೇಕು, ನಾವೇನಾನ ಕೇಳೋದು, ಆಮೇಲೆ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಬೋದು. ಮೊದ್ಲೇ ಇವಾಗ ಆ ಜಯಮ್ಮ, ನೇತ್ರ ಎಲ್ಲ ಬಂದೇವ್ರಂತೆ. ಈಗೇನಾದ್ರೂ ಹೋದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ನಾನು ಅಷ್ಟೇ ನಮ್ಮ ಅಮ್ಮನಿಗೆ ಹೇಳಿದ್ದೀನಿ, ಅವ್ರೇನಾದ್ರೂ ಮಾತಾಡ್ಕೊಂಬ್ಲಿ, ನೀನೇನು ಮಾತಾಡಕ್ ಹೋಗ್ಬೇಡ ಅಂತಾನ. ಹಾ, ಇವಳೇನಾನ ಮಾತಾಡೋದು, ಗಂಡ ಇವಳ ಮೇಲೆ ಸಿಟ್ಟು ಮಾಡ್ಕೊಂಬೋದು ಯಾಕೆ ಬೇಕಮ್ಮ? ಹಾ, ಅವ್ರು ಹೆಂಗಾದ್ರೂ ಮಾತಾಡ್ಕೊಂಬ್ಲಿ ಹೇಳು, ಅವ್ರು ಮಾತಾಡಿದ್ರೆ ನಡೆಯುತ್ತೆ. ನಮ್ಮ ಅಮ್ಮಣಿ ಇದ್ರಾಗ ಯಾಕೆ ಮಾತಾಡ್ಬೇಕು ಹೇಳು? ಅವಳಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಹಾ, ಅಲ್ವೇ? ಹ್ಞೂ, ಅದು ಸರಿನೇ ತಗ. ಯಾಕೆ ಸುಮ್ಮನೆ ಆಮೇಲೆ ಇವಳೇನಾನ ಮಾತಾಡಿ ಗಂಡು ಸಿಟ್ಟು ಬಂದು ಆಮೇಲೆ ಜಗಳ ಗಿಗಳ ಮಾಡ್ಗಿಡೇನು. ಏನು ಮಾತಾಡಕ್ ಹೋಗ್ಬೇಡ ಅಂತ ಹೇಳು. ಹ್ಞೂ, ಅದನ್ನೇ ಹೇಳಿದೀನಿ, ಏನು ಮಾತಾಡಕ್ ಹೋಗ್ಬೇಡಮ್ಮ ನೀನು, ಸುಮ್ಮನಿರು. ಅವ್ರೇನಾನ ಹೇಳಿರೆ ತಂದ್ಕೊಡು, ಉಂಬಕ್ಕಿಕ್ಕು ಅಂದ್ರೆ ಉಂಬಕ್ಕಿಕ್ಕು ಅಷ್ಟೇನೆ. ಎಳ್ಳೆ ಹೆಂಡತಿ ಬಗ್ಗೆ ಆಗ್ಲಿ, ಅವ್ರ ಮಕ್ಳ ಬಗ್ಗೆ ಆಗ್ಲಿ ಏನು ಮಾತಾಡಕ್ ಹೋಗ್ಬೇಡ, ಕೇಳು ಬೇಡ ಯಾರನ್ನು ಅಂತ ಹೇಳಿದೀನಿ. ಹಾ, ಮಾಡಿರೋ ಕರ್ಮ ಯಾರನ್ನೂ ಬಿಡಲ್ಲ ಅಂತ ಹೇಳೋದು ಅಕ್ಕಿ ಮತಿಗೆ. ಅದೇನೋ ಹೇಳ್ತಾರಲ್ಲ, ನಾವೊಬ್ರು ಅನ್ಯಾಯ ಮಾಡಿದ್ರೆ ದೇವರೊಂಬನು ನೋಡ್ತಿರ್ತಾನೆ ಮ್ಯಾಲೆ. ಹಾ, ನ್ಯಾಯ ಅನ್ಯಾಯ ಯಾರು ಮಾಡ್ತಾರೆ ಏನು ಅಂತಾನೆ. ಒಂದಲ್ಲ ಒಂದ್ ದಿವಸ ಅವ್ರಿಗೂ ಗೊತ್ತಾಗುತ್ತೆ. ಹಾ, ನಾವಿನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು ಅಂತಾನ ಆ ದೇವರೇ ತೋರಿಸ್ಕೊಡ್ತಾನೆ ಅಂತ ಹೇಳೋದಕ್ಕೆ ಈ ಸಾವುಕಾರ ಮನೆ ವಿಷಯನೇ ಒಂಥರ ಇದು ಉದಾಹರಣೆ. ಹ್ಞೂ, ಮತ್ತೀಗ ಅಲ್ಲ, ಅವ್ರ ಅಪ್ಪಯ್ಯ ಸಿದ್ದಪ್ಪರ ಅಪ್ಪಯ್ಯನೂ ಅಂತಾನೆ ಅಂತೆ, ಇವನು ಅಂತಾನೆ ನೋಡಮ್ಮ. ಹಾ, ಎಣ್ಣೆ ಹೆಂಡತಿ ಮದುವೆ ಆಗಿ ಇಷ್ಟು ದಿನ ಗೊತ್ತಾಗದಂಗೆ ಹೆಂಗೆ ಸಂಸಾರ ನಡೆಸ್ಕೊಂಡ್ ಬಂದಿರ್ಬೋದು? ಹಾ, ಹ್ಞೂ, ಅಪ್ಪಯ್ಯ ಮದುವೆ ಆಗ್ಯವನೇ, ಮಗನೂ ಹಂಗೆ ಮಾಡ್ಗಿಡೇನಮ್ಮ, ಹುಷಾರು. ನಿನ್ನ ಮಗಳಿಗೆ ಒಂದಿಟ್ಟು ಬುದ್ಧಿ ಹೇಳು. ಹ್ಞೂ, ಗಂಡನ ಚೆನ್ನಾಗಿ ನೋಡ್ಕೊಂತನ್ನು, ಅಂತ ವಿಷಯಕ್ಕೆಲ್ಲ ನಾವು ಹೋಗ್ದಂಗೆ ನೋಡ್ಕೊಂತನ ನೀನೇ ಬುದ್ಧಿ ಹೇಳ್ ಕಳ್ಸು ನಿನ್ನ ಮಗಳಿಗೆ. ಹ್ಞೂ, ಈಗಲೇ ಎಚ್ಚೆತ್ಕೋಬೇಕು. ಕಾಳಮ್ಮ ಗಂಡನ ನಂಬಿದ್ಲು, ನನ್ನ ಗಂಡ ಅಂತಾನಲ್ಲ ಅಂತೇಳಿ. ನೋಡ್ದ ಎಂತ ಕೆಲಸ ಮಾಡ್ಯಾನ ಅಯ್ಯಪ್ಪ. ಹಾಂ, ಅದಕ್ಕೆ ಮತ್ತೆ ನಿನ್ನ ಮಗಳು ಮಲ್ಲಿಗೂ ಹೇಳು.
ಏ, ಹಂಗೆಲ್ಲ ಏನು ಆಗಲ್ಲ ಕಣೆ, ನನ್ನ ಅಳಿಯ ತುಂಬಾ ಒಳ್ಳೆಯವನು ರಾಜಪ್ಪ, ನಿನಗೆ ಗೊತ್ತಲ್ಲ. ಅಂತವನ್ ಬಗ್ಗೆ ಹಿಂಗೆಲ್ಲ ಹೇಳ್ಬಾರ್ದು, ಸುಮ್ಮನಿರೆ ದುರ್ಗಮ್ಮ. ನನ್ನ ಅಳಿಯ ಹಂಗೆಲ್ಲನ ಎಳ್ಳೆ ಮದ್ವೆ ಯೋಚನೆನೂ ಮಾಡಲ್ಲ. ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ. ಹಾ, ಮೊದ್ಲು ಅಂದ್ರೆ ಮದ್ವೆಗಿನ ಮುಂಚೆಲೆ ಹಂಗ್ ಸ್ವಲ್ಪ ಪೋಲಿ ಆಗಿದ್ದ ಅವ್ರ ಅಪ್ಪಯ್ಯ ತಾತನಂಗೆ, ಈಗ ಹಂಗಲ್ಲ. ಹಾ, ಚೆನ್ನಾಗೈತಾನೆ. ಯಾರಿಗ್ ಗೊತ್ತಮ್ಮ ಯಾವ ಹೊತ್ತದಾಗ ಯಾವ ಹಾವು ಇರುತ್ತೋ ಏನು. ಹ್ಮ್, ಅದಕ್ಕೆ ಮತ್ತಿಗೆ ನಾವೇ ಮುಂಚೆಲೆ ಎಚ್ಚೆತ್ಕೋಬೇಕು ಅಂತ ಹೇಳೋದು. ಏನ್ರೇ ದುರ್ಗಮ್ಮ, ನಿಂಗಮ್ಮ, ಏನೋ ಮಾತಾಡ್ತಾ ಇದ್ದೀರಾ? ಇನ್ನೇನ್ ಮಾತಾಡೋಣಮ್ಮ, ಅದೇ ಸಾವುಕಾರ ಮನೆ ಸುದ್ದಿ ಮಾತಾಡ್ತಾ ಇದ್ವಿ. ಹಾ, ಓ ಹೌದೇನು, ಎಲ್ಗೋದ್ರು ಬರೀ ಅವ್ರದೇ ಸುದ್ದಿ. ಹಾ, ಮತ್ತಿನ್ನೇನಮ್ಮ, ಈಗ ನಮ್ಮೂರಿಗೆ ದೊಡ್ಡ ಸುದ್ದಿ ಅಂತಂದ್ರೆ ಸಾವುಕಾರನ ಎರಡನೇ ಹೆಂಡತಿ ಮಕ್ಕಳು ಊರಿಗೆ ಬಂದಿರೋದೇ ಸುದ್ದಿ. ಅದಕ್ಕೆ ಎಲ್ಲರೂ ಅದನ್ನೇ ಮಾತಾಡ್ತಾರೆ. ಹಾ, ಮತ್ತೆ ನೀನೇನೋ ನಾನು ಹೊಸ ಸುದ್ದಿ ತಂದಿದ್ಯೋ ಹೆಂಗೆ? ಹ್ಞೂ ಕಣಿ, ಹೊಸ ಸುದ್ದಿನೇ. ಅದೇನು ಕೇಳಿದ್ರೆ ಎಲ್ಲರೂ ಒಂಥರ ದಿಗ್ಭ್ರಮೆ, ಆಶ್ಚರ್ಯ ಆಗುತ್ತೆ ಎಲ್ಲರಿಗೂ, ನಿಮ್ಗೆಲ್ಲನ. ಹೌದಾ, ಏನೇ ಅದು ಭಾಗ್ಯಮ್ಮ, ಅಂತ ಸುದ್ದಿ ನಾವು ಕೇಳದೆ ಇರೋಂಥದ್ದು? ಹ್ಞೂ ಕಣಿ, ಅಯ್ಯೋ ನಾನು ಈಗ ತಾನೇ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಆ ನೇತ್ರನು ಮತ್ತೆ ಸಾವುಕಾರನ ಎರಡನೇ ಹೆಂಡತಿ ಮಗಳು ಯಾರು ಕಮಲ, ಅವರಿಬ್ರು ಮಾತಾಡ್ತಾ ಇದ್ರು. ನಾನು ಅವಾಗಲೇ ಹೋದೆ. ಹೇಳಿ ಮುಂದಕ್ಕೆ, ಅವರಿಬ್ರು ಏನ್ ಮಾತಾಡ್ತಿದ್ರು? ಆ ಕಮಲನು ಮತ್ತೆ ನೇತ್ರನು ಒಂದೇ ಕಾಲೇಜ್ನಾಗೆ ಓದ್ತಾ ಇದ್ರಂತೆ ಅವಾಗ ಮದ್ವೆಗೆ ಮುಂಚೆಲೆ. ಏನಂದೆ ಭಾಗ್ಯಮ್ಮ? ಕಣಿ, ಒಂದೇ ಕಾಲೇಜ್ನಾಗೆ ಓದಿದ್ರಂತೆ. ಆದ್ರೆ ಈ ನೇತ್ರಿ ಒಂದ್ ವರ್ಷ ಫೇಲ್ ಆಗಿ ಕಟ್ಕೊಂಡು ಪಾಸ್ ಮಾಡ್ಕೊಂಡು ಆಮೇಲೆ ಹೋಗಿದ್ದಂತೆ. ಹಾ, ಅಂದ್ರೆ ನೇತ್ರನೇ ದೊಡ್ಡಾಳು, ಅಕ್ಕ ಯಾಗ್ಬೇಕು ಇವಳಿಗೆ. ಹಾ, ಕಮಲಂಗೆ. ಓ, ಅಕ್ಕ ತಂಗಿರಂಗಾರೆ ಮುಂಚೆಯಿಂದನೂ ಗೆಳತಿರಾಗಿದ್ರೇನು ಮುಂಚೆ ಓದ್ಬೇಕಾದ್ರೆ? ಏನೇ ಏನೇ ನಿಂಗಮ್ಮ, ಭಾಗ್ಯಮ್ಮ, ದುರ್ಗಮ್ಮ, ಯಾರೇ ಮುಂಚೆಯಿಂದನೂ ಪರಿಚಯ? ಅಯ್ಯೋ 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 ಅಯ್ಯೋ, ಯಾರ್ದಾನ ಒಂದಿಷ್ಟು ವಿಷಯ ಮಾತಾಡಕ್ಕಿಲ್ಲ, ಓಡ್ ಬಂದಿತ್ತಿಯಲ್ಲೇ ಸಾಕಮ್ಮ. ಏನು ಏನು ಹೇಳ್ರಿ ಅಂತಾನ. ಹಾ ಆಹಾ, ನೀವು ಮಾತ್ರ ಮಾತಾಡ್ಬೋದು, ನಾನ್ ಮಾತಾಡಂಗಿಲ್ವಾ? ಹೇಳ್ರಿ ಅದೇನು ಅಂತಾನ. ಹಾ, ನನಗೂನು ಏನ್ ಹೇಳೆ ಭಾಗ್ಯಮ್ಮ, ನೇತ್ರನು ಅದೇ ಅವಳು ಯಾವಳ, ಅವಳು ಎರಡನೇ ಹೆಂಡತಿ ಮಗಳು ಕಮಲ, ಅವಳು ಮುಂಚೆಯಿಂದಾನು ಪರಿಚಯ ಅಂತೇನು ಅವರಿಬ್ರಿಗೂನು? ಹಾ, ಹೆಂಗಂತೆ? ಆ ದುಡ್ಡು ಕೊಡು ಹೇಳ್ತೀನಿ ಹೆಂಗೆ ಅಂತಾನ. ಹೇಳದ್ ನೋಡು, ದುಡ್ಡು ಕೊಡ್ಬೇಕಂತೆ ದುಡ್ಡ. ಏ ನಿಂಗಮ್ಮ, ಅದೇನು ಅಂತ ಹೇಳೆ ನೀನಾದ್ರೂ ಏನೋ ಹೇಳಿಡಲ್ಲಿ. ಅವರಿಬ್ರು ಏನೋ ಮುಂಚೆ ಏನೋ ಪರಿಚಯ ಇದ್ರು ಅಂತಾನ, ಹೆಂಗ್ ಪರಿಚಯ ಅಂತೆ? ಅದು ಆ ನೇತ್ರನು ಮತ್ತೆ ಸಾವುಕಾರ ಎರಡನೇ ಹೆಂಡತಿ ಮಗಳು ದೊಡ್ಡ ಹುಡುಗಿ ಇದಾಳಲ್ಲ ಕಮಲಾ ಅಂತಾನ, ಅವರಿಬ್ರು ಒಂದೇ ಜೊತೆಗೇನೆ ಓದ್ದಾರಂತೆ, ಮುಂಚೆಯಿಂದನೂ ಪರಿಚಯ ಅಂತೆ. ಈಗ ದೇವಸ್ಥಾನದ ಹತ್ರ ಇಬ್ರುನು ಮುಖಾಮುಖಿ ಆಗಿ ಏನೋ ಮಾತಾಡ್ಕೊಂಡ್ರಂತೆ, ಅವಾಗ ಗೊತ್ತಾಯ್ತಂತೆ ಇಬ್ರುನು ಒಂದೇ ಅಪ್ಪನ್ ಹುಟ್ಟಿದ ಮಕ್ಕಳು ಅಂತಾನ. ಅದನ್ನೇ ಹೇಳ್ತಾ ಇಲ್ಲ ಅಷ್ಟೇ ಭಾಗ್ಯಮ್ಮ, ಇನ್ನೇನು ಇಲ್ಲ. ಹಾ, ಹೌದೇನೇ ನಿಂಗಮ್ಮ? ಅಯ್ಯಯ್ಯೋ, ಇಷ್ಟು ವರ್ಷ ಹಂಗಾದ್ರೆ ಅವ್ರಿಬ್ರಿಗೂ ಗೊತ್ತೇ ಆಗಿಲ್ಲ ಇಬ್ರು ಒಂದೇ ತಂದೆಗೆ ಹುಟ್ಟಿರೋ ಮಕ್ಕಳು ಅಂತಾನ. ಅಯ್ಯೋ, ಅವರಿಬ್ರಿಗೂ ನಾವಿಬ್ರು ಒಬ್ಬ ತಂದೆಗೆ ಹುಟ್ಟಿರೋರು ಅಂತ ಹೇಳಿ ಗೊತ್ತಾದಾಗ ಅವರಿಬ್ರು ಹೆಂಗ್ ಆಡಿರ್ತಾರೋ ಏನೋ. ನೇತ್ರ ಅಂತೂ ಯಪ್ಪ ಬೆಂಕಿ ಚೆಂಡಾಗಿರ್ತಾಳೆ ಅನ್ಸುತ್ತೆ. ಅಯ್ಯಯ್ಯೋ, ನಾನು ಅಲ್ಲಿರ್ಬೇಕಾಗಿತ್ತು ಕಣೆ, ನೇತ್ರ ಹೆಂಗ್ ಆಡೋಳು ಅಂತನ ನೋಡ್ಬೇಕಾಗಿತ್ತು. ಏ ಭಾಗ್ಯಮ್ಮ, ನನಗೆ ಹೇಳಕ್ಕಾಗ್ತಿರ್ಲಿಲ್ಲ, ನಾನು ಬತ್ತಿದ್ದೆ ಅಲ್ಲಿಗೆ. ಅವರಿಬ್ರು ಹೆಂಗ್ ಜಗಳ ಆಡಾರು ಅಂತನ ನೋಡ್ತಿದ್ದೆ ನಾನು. ಹಾ, ಅಯ್ಯೋ ಛೇ.
ಅಲ್ಲ ಕಣೆ ಸಾಕಮ್ಮ, ಪಾಪ ಅವ್ರ ಕಷ್ಟದಾಗ ಅವರೇ ಇದ್ದಾರೆ, ನಿನಗೆ ಖುಷಿನಾ? ಹಾ, ಏ ಖುಷಿ ಅಲ್ಲ, ಅದೇನ್ ಮಾಡಕ್ಕಾಗುತ್ತೆ? ಅಯ್ಯೋ, ಎರಡನೇ ಹೆಂಡತಿ ಬಂದಿದ್ದಾರೆ, ಅವರು ಅವರು ಪರಿಚಯ ಮುಂಚೆಯಿಂದನೂ ಅಂತಂದ್ರೆ ನಾನು ಅದೇ ನೇತ್ರ ಹೆಂಗ್ ಸಿಟ್ ಮಾಡ್ಕೊಂಡ್ಲೋ ಏನೋ, ಎಷ್ಟ್ ಬೇಜಾರ್ ಮಾಡ್ಕೊಂಡ್ಲೋ ನೋಡು. ನಾನು ಇವಳ ಜೊತೆಗೆ ಇದ್ದವ್ರು ಗೊತ್ತಾಗಿಲ್ಲ ಅಂತೇಳಿ ಅವಳಿಗೆ ಎಷ್ಟು ಆಗಾಯ್ತಾ ಆಯ್ತು ಅಂತೇಳಿ ಬೇಜಾರಾಗ್ತೈತೆ ನನಗೂ. ಅದಕ್ಕೆ ಹಂಗಂದಿದ್ದಷ್ಟೇ, ನನಗೇನು ಖುಷಿ ಇಲ್ಲ ಕಣೆ ನಿಂಗಮ್ಮ. ಪಾಪ ಕಾಳಮ್ಮವ್ರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಅಂತನ ನನಗೂ ಬೇಜಾರೈತೆ. ಆದ್ರೆ ಏನ್ ಮಾಡೋದು, ಪರಿಸ್ಥಿತಿ ಕೈ ಮೀರಿ ಹೋಗ್ಬಿಟ್ಟೈತಿ. ಅದಾಲೆ 7 ವರ್ಷ ಆಗೈತೋ ಏನೋ ಅವ್ರನ್ನ ಮದ್ವೆ ಆಗಿ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಹಂಗಂದ್ರೆ ಹಿಂಗಂತಿ, ಹಿಂಗಂದ್ರೆ ಹಂಗಂತಿ ಅಲ್ವೇನೆ ಸಾಕಮ್ಮ ನೀನು? ಹಾ, ಹೋಗು ಸುಮ್ಮನೆ. ಹಾ, ಈ ಸಾಕಮ್ಮಗೆ ಯಾರ ಮನೆ ಸುದ್ದಿನಾದ್ರೂ ಇಂಥ ಸುದ್ದಿ ಸಿಕ್ಕಿದ್ರಂತೂ ಬೆಲ್ಲ ಸಿಕ್ಕದಂಗೆ. ಹಾ, ಬೆಲ್ಲಕ್ಕೆ ಇರುವೆ ಮುತ್ಕೆಂತವಲ್ಲ ಹಂಗೆ. ಈಗ ಬರೇ ಅದೇ ಸುದ್ದಿನೇ. ಏ, ಯಾರು ಏನ್ ಮಾತಾಡ್ತಾರೆ, ಯಾರನ್ನ ಇಬ್ರು ನಿಂತ್ಕೊಂಡಿರೋತ್ರಕ್ಕೆ ಹೋಗಿ ಕೇಳಿಸ್ಕೊಂಬದು, ಏನ್ ಮಾತಾಡ್ತಿರ್ಬೋದು, ಸಾವ್ಕಾರ ಮನೆಯವ್ರ ಬಗ್ಗೆನೇ ಮಾತಾಡ್ತಿರ್ಬೋದೇನೋ ಅಂತ ಹೇಳಿ ಅಲ್ಲಿಗೆ ಹೋಗ್ತಾಳೆ. ಈಗಲೂ ಅಷ್ಟೇನೆ, ನಮ್ಮ ಮೂರ್ ಜನ ನಿಂತ್ಕೊಂಡು ಮಾತಾಡ್ತಿರೋದ್ ನೋಡಿ ಇತ್ಲಾಗ ಬಂದಾಳೆ, ಅತ್ಲಾಗ ಹೋಗ್ತಿದ್ದಾಳು. ಹಾ, ಅಲ್ವೇನೆ? ಏ, ಹಂಗೇನು ಇಲ್ಲ, ಹಾ, ಸುಮ್ನೆ ಬಂದೆ. ಮೂರ್ ಜನ ಏನೋ ಮಾತಾಡ್ತಾ ಇದಾರಲ್ಲ, ಹಾ, ಏನ್ ವಿಷಯ ಅಂತ ಹೇಳಿ ಸುಮ್ನೆ ಮಾತಾಡ್ಸೋಣ ಅಂತ ಬಂದೆ. ಹಾ, ಸಾವ್ಕಾರ ಮನೆ ವಿಷಯನೇ ಮಾತಾಡ್ತೀರಾ ಅಂತ ನಾನೇನ್ ಬರ್ಲಿಲ್ಲ ಕಣೆ ದುರ್ಗಮ್ಮ. ಹಾ, ಬಿಡು, ಹೋಗ್ತೀನಿ ನಾನು. ಆಯ್ತು ಹೋಗಮ್ಮ, ಇನ್ನೇನು ಬಂದ್ವಿ, ಬಂದ್ ಕೆಲಸ ಆಗೋಯ್ತಲ್ಲ, ಇನ್ನೇನ್ ತಿಳ್ಕೊಬೇಕಾಯ್ತು ಅದನ್ನೆಲ್ಲ ತಿಳ್ಕೊಂಡಲ್ಲ, ಹೋಗು. ಇನ್ನ ಸಿಕ್ಕಿದಾರ್ಗೆಲ್ಲಾಗು ಡಂಗುರ ಸಾರೋಗ್ ಹೋಗಿ. ಹಾ, ನೇತ್ರನು ಕಮಲಾನು ಮುಂಚೆಯಿಂದನು ಪರಿಚಯ ಅಂತಾನ. ಇಲ್ಲಮ್ಮ, ನಾನೇ ಕೇಳಕ್ ಹೋಗೋಣ? ಅಯ್ಯೋ, ನಾನ್ ವಿಷಯ ಹೇಳಿ ಸುಮ್ನೆ ಆಮೇಲೆ ಅವ್ರಿಗೆ ಗೊತ್ತಾಗಿ ನೇತ್ರ ಗೊತ್ತಾದ್ರೆ ಆಮೇಲೆ ಬೇಜಾರ್ ಮಾಡ್ಕೊಂಡ್ರೆ ಯಾಕೆ? ನಾನು ಯಾರಿಗೂ ಹೇಳಕ್ ಹೋಗಲ್ಲ. ಹಾ, ನನಗೇನ್ ಗೊತ್ತಿತ್ತು ಇಂಥ ವಿಚಾರ ಒಂದ್ ಐತಿ ಅಂತಾನ. ಹಾ, ಬರ್ತೀನಿ ನಾನು. ಪಾಪ ಕಣೆ ದುರ್ಗಮ್ಮ, ಆ ಕಮಲ ಅಂತೂ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಆ ನೇತ್ರ ಬಾಯಿಗೆ ಬಂದಂಗೆ ಅಂದ್ಬಿಟ್ಲು. ಹಾ, ಮಾನ ಮರ್ಯಾದೆ ಇಲ್ವೇ ಹಂಗೆ ಹಿಂಗೆ ಅಂತ ಹೇಳಿ. ಅವಳು ಒಳ್ಳೆ ಹುಡುಗಿ ಆಗಕ್ಕೆ ಸುಮ್ಮನೆ ಹೋಗಿದ್ದಾಳೆ. ಈ ನೇತ್ರ ನಂಗೆ ಅವಳು ಬಜಾರಿ ಆಗಿದ್ರೆ ಅಷ್ಟೇನೆ, ನೇತ್ರ ಉಳ್ಗಾಲ ಇರ್ತಿರ್ಲಿಲ್ಲ. ಓ, ಆ ಹುಡುಗಿನೂ ಏನು ಸುಮ್ಮನೆ ಇಲ್ಲ ಕಣೆ ಭಾಗ್ಯಮ್ಮ. ಅಯ್ಯೋ, ಏನಾನ ಮಾತಾಡಿದ್ರೆ ಸರಿಯಾಗಿ ಮಾತಾಡ್ತಾಳೆ, ಆದ್ರೆ ನ್ಯಾಯ ರೀತಿಲಿ ಮಾತಾಡ್ತಾಳೆ ಅಷ್ಟೇ ಆ ಹುಡುಗಿ ಕಮಲ ಅನ್ನೋಳು. ಹಾ, ನ್ಯಾಯ ರೀತಿ ಇದ್ದಂಗೆ ಮಾತಾಡಿದ್ರೆ ಯಾರು ಏನು ಅಂಬಲ್ಲ. ಈ ನೇತ್ರ ನಂಗೆ ಜಯಮ್ ನಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾರು ಸುಮ್ಮನಿರ್ತಾರೆ? ಹಾ, ಹ್ಞೂ, ಅದು ಸರಿನೇ. ಮತ್ತೀಗ ನ್ಯಾಯ ಕೇಳ್ತಾರೆ ಅಷ್ಟೇ ಅವರು. ಹಾ, ಆ ಸಾವುಕಾರ ಸಿದ್ದಪ್ಪನ ಎರಡನೇ ಹೆಂಡತಿ ಮಕ್ಕಳು ನ್ಯಾಯವಾಗಿ ಮಾತಾಡ್ತಾರೆ. ಆ ಹುಡುಗ ಹೆಂಗೋ ಏನೋ ಗೊತ್ತಿಲ್ಲ, ಆ ಹುಡುಗಿ ಮಾತ್ರನ ಸರಿಯಾಗಿ ಕೇಳುತ್ತೆ. ಹಾ, ಅವಳು ಕೇಳೋದು ನ್ಯಾಯ ರೀತಿಲೇ. ಹಾ, ಹ್ಞೂ, ಸರಿ ಕಣೆ, ನಾನು ನಮ್ಮ ಮೊಮ್ಮಗಳನ್ನ ಹುಡುಕೊಂಬಂದೆ ನೋಡ್ತೀನಿ ಹೋಗಿ. ಅಲ್ಲೆಲ್ಲ ಇದ್ದೆ ಆಟ ಆಡ್ತಿದ್ರೆ ಕರ್ಕೊ ಬರ್ತೀನಿ, ಹೋಗ್ತೀನಿ ನಾನು. ಹ್ಞೂ, ಸರಿ ಹೋಗಮ್ಮ, ನಾನು ಇಲ್ಲೇ ಬಾನೂರ್ ಬಂತಕ್ ಹೋಗೋಣ ಅಂತ ಹೋಗ್ತಿದ್ದೆ, ನೀವಿಬ್ರು ಇಲ್ಲಿ ಕಂಡ್ರಲ್ಲ ಅದಕ್ಕೆ ಬಂದೆ. ಹಾ, ನಾವೊಬ್ರಿಗೆ ಅನ್ಯಾಯ ಮಾಡಿದ್ರೆ ನಮ್ಗೂ ಇನ್ನೊಬ್ರು ಅನ್ಯಾಯ ಮಾಡೋರು ಇದ್ದೇ ಇರ್ತಾರೆ ಅಂತ ಹೇಳಿ ತಿಳ್ಕೋಬೇಕು. ಅದಕ್ಕೆ ಮತ್ತೀಗ ನ್ಯಾಯ ರೀತಿಲಿ ಬದುಕಬೇಕು ಅಂತ ಹೇಳೋದು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.